ಬಿಜೆಪಿ ಅವರು ಡಿ ಬಿಜೆಪಿಯವರು ರಾಜೀನಾಮ ಬಿಜೆಪಿಯವರು ದೇವನಿಂದನೂ ಇದೇ ಪ್ರವೃತ್ತಿ ಹೊತ್ತಿದ್ದಾರೆ ಅವರಿಗೆ ಜನ ಆಶೀರ್ವಾದ ಮಾಡಿಲ್ಲ ಅವರು ಇವತ್ತು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಭಾರತೀಯ ಜನತಾ ಪಕ್ಷ ಭಾರತೀಯ ಜನತಾ ಪಕ್ಷ ಆರ್ ಸಿ ಬಿ ಗೆದ್ದ ನಂತರ ಆರ್ ಸಿ ಬಿ ಗೆದ್ದಂತ ಭಾರತೀಯ ಜನತಾ ಪಕ್ಷ ಇರು ಜನತಾ ದಳ ಅವರ ನಾಯಕರುಗಳು ಮೆರವಣಿಗೆಗೆ ಅವಕಾಶ ಕೊಡಬೇಕು ನೀವ್ ಕೊಡ್ತಾ ಇಲ್ಲ ಕ್ರೀಡಾಭಿಮಾನಿಗಳಿಗೆ ಅವಮಾನ ಮಾಡ್ತಾ ಇದ್ದೀರಿ ನಿಂತೆಯಲ್ಲಿ ನಡ್ಸಕ್ಕಾಗಲ್ವಾ ಈ ರೀತಿಯ ಟ್ವೀಟ್ಗಳನ್ನ ಮಾಡಿರ್ತಕ್ಕಂಥದ್ದು ನಿಮ್ಮ ದಾಖಲೆಗಳಲ್ಲಿದೆ ಸೊ ಇವತ್ತು ವರ್ಷ ಬದಲಾಗಿದೆ ವರ್ಷ ಬದಲಾಗಿರುವಂತಹದ್ದು ಇದೇನು ಮಸ್ತೆ ಇರಲ್ಲ ಬಿಜೆಪಿ ಟರ್ನ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ಗಳು ಬಿಜೆಪಿ ನಾಯಕರುಗಳಿಗೆ ಅವರ ನೈತಿಕತೆ ಇದ್ರೆ ಮೊದಲು ಈ ದೇಶದಲ್ಲಿ ಬಿಜೆಪಿ ಆಡಳಿತ ನಡೆಸ್ತಾ ಇರ್ತಕ್ಕಂತ ರಾಜ್ಯಗಳಲ್ಲಿ ನಡೆದಂತಹ ಘೋರ ದುರಂತಗಳು ಘೋರ ದುರಂತಗಳು ಏನೇನಾಗಿದೆ ಆ ಪಟ್ಟಿ ಬೇಕು ಅಂತ ಅಂತ ನಾವು ಅವ್ರಿಗೆ ಕೊಡ್ತೇವೆ ಆಯಾ ರಾಜ್ಯಗಳ ಮುಖ್ಯಮಂತ್ರಿಗಳು ಈ ದೇಶಕ್ಕೆ ಸಂಬಂಧಪಟ್ಟಂತ ಆದ ಇತಿಹಾಸ ಏನಿದೆ ಅದೆಲ್ಲವನ್ನು ಕೂಡ ಗಮನಕ್ಕೆ ತಗೊಂಡು ನೈತಿಕ ಹೊಣೆ ಮತ್ತು ಮೊದಲು ಅವರ ನಾಯಕರುಗಳನ್ನ ರಾಜೀನಾಮೆ ಕೊಡೋದಕ್ಕೆ ಹೇಳಿ ಮುಂಬೈ ದಾಳಿಯಾದಾಗ ಮನಮೋಹನ್ ಸಿಂಗ್ ರಾಜೀನಾಮೆ ಪ್ರಶ್ನೆ ಮಾಡಿದ್ದೇನೆ ಮುಂಬೈ ದಾಳಿ ಆದಾಗ ಮುಂಬೈ ದಾಳಿ ಆದಾಗ ವಿಲಾಸ್ ರಾವ್ ದೇಶಮುಖ್ ಅವರು ರಾಜೀನಾಮೆ ಕೊಟ್ಟರು ಅದನ್ನ ಕುಮಾರಸ್ವಾಮಿ ಅವರು ಮರ್ತೋಗಿದ್ದಾರೆ ಕುಮಾರಸ್ವಾಮಿ ಅವರಿಗೆ ನೀಡುದಲ್ಲ ಅವರು ಡಿ ಕೆ ಶಿವಕುಮಾರ್ ಅವರನ್ನ ನೆನೆಸಿ ನೆನೆಸ್ಕೊಳ್ಳದೆ ಅವ್ರಿಗೆ ನಿದ್ದೆನೂ ಬರೋದಿಲ್ಲ ಊಟನೂ ಸೇರೋದಿಲ್ಲ ಸೊ ಹಾಗಾಗಿ ಅವರು ನೆನೆಸ್ಕೋತಾ ಇರ್ತಾರೆ ಅವರು ಸದ್ಯಕ್ಕೆ ಆರೋಗ್ಯವಾಗಿರ್ಲಿ ಆರೋಗ್ಯ ಸುಧಾರಣೆ ಮಾಡಿಕೊಂಡು ಈ ರಾಜ್ಯದ ಈ ರಾಷ್ಟ್ರದ ಜನರ ಸೇವೆಯನ್ನ ಮಾಡಲಿ ಅಂತ ಹೇಳಿ ನಾನು ಮನವಿ ಮಾಡ್ತೀನಿ ಅನಾರೋಗ್ಯ ಸೇವೆ ನೋಡ್ಕೊಂತ ಹೇಳ್ತಾರೆ ಜನರ ಆರೋಗ್ಯನೂ ನಾನು ನೋಡ್ಕೊಳ್ಳೋದು ಜನರಿಂದ ಪಂಡಿತ್ ಜನರಿಂದ ಆರೈಕೆಯಿಂದ ಕನ್ನಡ ಕರ್ನಾಟಕದ ಜನರಿಂದ ಅಲ್ಲಲ್ಲ ಹ ಕರ್ನಾಟಕದ ಆರೈಕೆಯಿಂದ ಜನರ ಆರೈಕೆಯಿಂದ ಅಲ್ಲಲ್ಲ ಏನೋ ಅವ್ರು ಖುಷಿಯಾಗಿದ್ರೆ ಸರಿ